ನಮಸ್ಕಾರ ರೀ ನಮ್ಮೆಲ್ಲ ರೈತ ಬಂದವರಿಗೆ, ಹೆಂಗಿದ್ರಿ? ಆರಾಮದ್ರಿ? ನಾವು ಆರಾಮದ್ರಿ. ನಾ ಇವತ್ತು ಹಾವೇರಿ ಜಿಲ್ಲೆ ರಾಣೇಬೆನ್ನೂರು ಎಮ್ಮೆ ಮಾರುಕಟ್ಟೆಗೆ ಬಂದು ನೋಡಿ. ಈ ಮಾರುಕಟ್ಟೆ ಪ್ರತಿ ಭಾನುವಾರ ಬೆಳಗ್ಗೆ ಆರು ಗಂಟೆಯಿಂದ ಹೆಚ್ಚು ಕಡಿಮೆ ಒಂದರಿಂದ ಎರಡು ಗಂಟೆವರೆಗೆ ಭರ್ಜರಿಯಾಗಿ ನಡೆಯುತ್ತೆ ನೋಡ್ರಿ. ಹಾವೇರಿ ಜಿಲ್ಲೆ ಒಳಗೆ ಅತಿ ದೊಡ್ಡ ಎಮ್ಮೆ ಮಾರುಕಟ್ಟೆ ಅಂದರೆ ಇದು ರಾಣೇಬೆನ್ನೂರು ಎಮ್ಮೆ ಮಾರುಕಟ್ಟೆ ನೋಡ್ರಿ. ಇಲ್ಲಿ ಎಲ್ಲ ಜಾತಿಯ ಎಮ್ಮೆಗಳು ಸಿಗ್ತವೆ. ಬನ್ನಿ ಹಾಗಾದ್ರೆ ಇವತ್ತಿನ ಪೇಟೆಯಾಗಿ ಯಾವ ಥರ ಎಮ್ಮೆಗಳು ಬಂದಿದೆ, ಹಿಂಗೆ ವ್ಯಾಪಾರ ಇತ್ತು, ಹಿಂಗೆ ರೇಟ್ ಅಂತ ತಿಳ್ಕೊಳ್ಳೋಣ. ಹಾಗೆ ಯಾರು ಹೊಸ ನೋಡಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ. ಎಷ್ಟನೇ ಸುಲಿಂದಣ್ಣ?
ಹೊಟ್ಟೆ ಕೂಡ ನಾಲ್ಕನೇ ಸೂಲು.
ಹೊಟ್ಟೆ ಗುಡದ ನಾಲ್ಕನೇ ಸುಲು. ಹಾಲು ಬೆಳಗ್ಗೆ ಸಂಜೆ ಇದು ಕಡೆಯಲ್ಲ?
ಹಾಲು ಐದು ಲೀಟ್ರ್ ಕೊಡುತ್ತೆ. ಬೆಳಗ್ಗೆ ಆ ಕಡೆ.
ಕಡೆಯಲ್ಲ. ಏನು ವ್ಯಾಪಾರ ಇದಕ್ಕೆ?
ಎಪ್ಪತ್ತೇಳು.
ಎಪ್ಪತ್ತು ಸಾವಿರ. ಎಷ್ಟು ಬಂದು ಬಿಡಂಗಿದ್ದೀರಿ?
ಅರವತ್ತರ ಮೇಲೆ ಒಂದು.
ಅರವತ್ತು ಸಾವಿರ ಮೇಲೆ. ಯಾವರು?
ವೀರಾಪುರ ರೀ, ಬೆಡಿಗೆ.
ವೀರಾಪುರ. ವ್ಯಾಪಾರಸ್ಥ ರೈತರ?
ರೈತರು.
ಒಂದೇ.
ಒಂದೇ.
ಫೋನ್ ನಂಬರ್ ಒಂದು ಹೇಳಿ ನಿಮ್ಮದು.
ಎಪ್ಪತ್ತು ಇಪ್ಪತ್ತೆರಡು.
ಎಪ್ಪತ್ತು ಇಪ್ಪತ್ತೆರಡು ತೊಂಬತ್ತಾರು ಎಪ್ಪತ್ತೊಂಬತ್ತು ಡಬಲ್ ಜೀರೋ.
ತೊಂಬತ್ತಾರು. ಎಪ್ಪತ್ತೊಂಬತ್ತು. ಡಬಲ್ ಜೀರೋ.
ನಿಮ್ಮ ಹೆಸರು?
ಮಹೇಶ್ ವೀರಮ್ಮ.
ಮಹೇಶ. ಓಕೆ. ಸೊ ನಮಸ್ ನಮಸ್ಕಾರ.
ನೋಡಿ ಸರ್. ಹಾ ನಮಸ್ತೆ.
ವ್ಯಾಪಾರ ಆಗ್ಯಾವ?
ಈಗ ಕೊಟ್ವಿ ಸರ್.
ಓಕೆ. ಎಷ್ಟನೇ ಸೂಲು ನೀವು ಎಲ್ಲ?
ಇದು ಈಗ ಎರಡನೇ ಸುಳ್ಳು ನೋಡಿ ಸರ್.
ಎರಡನೇ ಸೂಲು. ಹಾಲೇನು ಕೊಡ್ಬೋದ್ರಿ?
ಹಾಲು ಐದೈದು ಲೀಟರ್ ಬರ್ತದೆ ಸರ್.
ಐದೈದು ಲೀಟ್ರು. ಎಷ್ಟಕ್ಕಾಗೈತ್ರಿ ವ್ಯಾಪಾರ?
ಇದು ವ್ಯಾಪಾರ ಒಂದು ಲಕ್ಷ ಅರವತ್ತೈದು ಸಾವಿರ.
ಒಂದು ಲಕ್ಷ ಅರವತ್ತೈದು ಸಾವಿರ. ಸೂಪರ್. ಒಂದು ಲಕ್ಷ ಅರವತ್ತೈದು ಸಾವಿರ ಎರಡನೇ ಸೂಲಿನು.
ಒಂದೇ ಅಲ್ಲ, ಎರಡು ಜೊತೆ.
ಎರಡು ಜೋಡೆ. ಇದು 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 ಸೇರ್ಕೊಂಡು ಒಂದು ಲಕ್ಷ ಅರವತ್ತೈದು ಸಾವಿರಕ್ಕೆ ಒಂದು ಅರವತ್ತೈದು ಅಲ್ಲ? ಇದು ಎಷ್ಟನೇ ಸೂಲಿಂದ್ರಿ?
ಇದು ಈಗ ಮೂರನೇ ಸುಲು.
ಮೂರನೇ ಸೂಲು. ಇದು ಹಾಲು
ಹಾ, ಹಾಲು
ಸಂಜೆ ಒಣ ಹಾಲು ಇದು
ಹಾಲಣ್ಣ ಇದು ಆರು ಲೀಟರ್ ಕೊಡುತ್ತೆ ನೋಡ.
ಇದು ಆರು ಲೀಟ್ರ್ ಕೊಡುತ್ತೆ.
ಹಾ, ದೋ ಬೈಸೋಣ ರೀ ಅಭಿ.
ಸೊ ನೋಡಿ, ಎರಡು ಸೇರಿ ಒಂದು ಲಕ್ಷ ಅರವತ್ತೈದು ಸಾವಿರಕ್ಕೆ ಮುಗ್ದಾವ ನೋಡ್ರಿ.
ಹಾ
ಎಷ್ಟು ತೊಗೊಂಬಂದಿದ್ರಿ ಮಂದ ಸಂಜೆ ಅಣ್ಣ?
ಅಣ್ಣ, ನಾ ನಾಲ್ಕು ತಂದಿತ್ತು ಅಣ್ಣ.
ನಾಲ್ಕು ತೊಗೊಂಬಿದ್ರಾ?
ಹಾ, ಈ ಮೂರು ಕೊಟ್ಟೆ, ಇವು ಮೂರು ನಮ್ಮ.
ಓಕೆ. ಇವು ಮೂರು ಕೊಡ್ರಿ.
ಇದು ಮೂರ.
ಇದು ಮೂರ. ಓಕೆ. ಹಾಂ, ಇದೆಷ್ಟು ಇದೆಷ್ಟಕ್ಕಾಯ್ತು?
ಬರೇ ಇದು ಬರೀ ಎಂಬತ್ತೈದು ಸಾವಿರ.
ಎಂಬತ್ತು. ಇದೆಷ್ಟನೇ ಸೂಲು?
ಇದು ಅದು ಈಗ ಚೊಚ್ಚಲು ಮಣಕ.
ಅದು ಚಚ್ಚಲ್ ಮಾಡ್ಕ. ಓಕೆ, ಆರಲ್ಲಿದೆ. ಎಂಬತ್ತೈದು ಸಾವಿರಕ್ಕೆ ವ್ಯಾಪಾರ ಆಗೈತೆ ನೋಡ್ರಿ. ಮನೇಲಿ ಇದಾವ್ರಿ ಇನ್ನು?
ಇನ್ನು ಮನೇಲಿದ್ದಾವಣ
ಫೋನ್ ನಂಬರ್ ಅಂತ ಹೇಳಿ ನಿಮ್ಮದು.
ಅಣ್ಣ. Eight four nine nine six eight six double nine two six.
Eight four nine six eight six double nine two six. ನಿಮ್ಮ ಹೆಸರು?
ಹೌದು, ಹಾಂ, ಕಾಂತೇಶ್ dairy farm ಅಂತ ಹೇಳಿ.
ಹಾಂ, ಕಾಯಂ ಎಮ್ಮೆಗಳು ಎನಿ ಟೈಮ್ ಸಿಗ್ತಾವೆ.
ನೀವೆಲ್ಲಾದ್ರೂ ಬರ್ರಿ. ಎಮ್ಮೆಗಳು ಈಗ ಇದನ್ನ ಸೋಮ ಸಮುದ್ರ ಕೊಟ್ಟಿದ್ದೀನಿ, ಬಳ್ಳಾರಿ ಹತ್ರ ಸೋಮ ಸಮುದ್ರ.
ಸೋಮ್ ಸಮುದ್ರ ಬಳ್ಳಾರಿ ಹತ್ರ. ಓಕೆ ಓಕೆ.
ಹೌದು, ಅವರೇ ತಗೊಂಡಿದ್ದಾರೆ ಚನ್ನಸ್ವಾಮಿ ಅಂತೇಳಿ. ಚನ್ನಸ್ವಾಮಿ ಬರ್ರಿ.
ಇದನ್ನ ವಿಡಿಯೋ ಹಾಕ್ಬೇಕು ನಿಮಗೆ.
ಇವರಾ?
ಹಾಂ, ಇವ್ರಿಗೆ ಈ ಎಮ್ಮೆ ಮಾರಿದೀವಿ.
ಓಕೆ ಓಕೆ
ಸೋಮ ಸಮುದ್ರ, ಬಳ್ಳಾರಿ ಹತ್ರ ಸೋಮ ಸಮುದ್ರ ಅಂತೇಳಿ, ಚನ್ನಬಸ್ವಾಮಿ ಅಲ್ಲ,
ಓಕೆ.
ಹಾಂ, ಚನ್ನಬಸವ ಸ್ವಾಮಿ.
ಚನ್ನಬಸ್ವಾಮಿ ಅವ್ರಿಗೆ.
ಹಾಂ ಹಾಂ ಹಾಂ
ಇವ್ರಿಗೆ ಇದನ್ನ ಒಂದು ಲಕ್ಷ ಅರವತ್ತೈದು ಸಾವಿರಕ್ಕೆ ಎರಡು ಎಮ್ಮೆ ಕೊಟ್ಟಿದ್ದೀವಿ.
ಎರಡು ಎಮ್ಮೆ. ಓಕೆ.
ಹಾಂ ಹಾಂ, ಇದು ಈಗ ಮಣಕ.
ಹಾಂ, ಇದು ಇದು ಹಾಂ ಎಂಬತ್ತು.
ಹಾಂ, ಅದನ್ನ ಎಂಬತ್ತೈದು ವ್ಯಾಪಾರ ಹೇಳಿದ್ವಿ. ಇವ್ರು ನಮ್ಮರ ಬೇಕಂತ ಎರಡು ಎಮ್ಮೆ ತಂದ್ರೆ ಅಂದ್ರೆ ಅದನ್ನೊಂದು ಐದು ಸಾವಿರ ಕಮ್ಮಿ ಕೊಟ್ಟಿದ್ವಿ.
ಹಾಂ ಹಾಂ ಐದು ಸಾವಿರ ಕಡಿಮೆ ಕೊಟ್ಟಿದ್ರು ಸರ್ ಆಫರಲ್ಲಿ.
ಹೌದು, ಹಾಂ, ಅವ್ರು ನಮ್ಮ ಯರಸ್ವಾಮಿ ಅಂತೇಳಿ, ಅವರು ಇವ್ರ ಹಳೆಯ ಅಂತೇಳಿ.
ಓಕೆ,
ಇವರು ನಮ್ಮ ಅಳಿಯ,
ಹಾಂ,
ಹೌದಾ?
ಇವ್ರು ನಮ್ಮ ಅಳಿಯನೇ.
ಓಕೆ.
ಇಬ್ಬರು ಫಾರ್ಮ್
ನಿಮ್ದೇನು ಫಾರ್ಮ್ ಐತ್ರಿ?
ಇವ್ರದ್ದು ಫಾರ್ಮ್ ಇದೆ.
ಮಾಡಿವಿ ಸರ್.
ಹೇಳಿ,
ಓಕೆ, ಸೋಮ ಸಮುದ್ರ ತಾಲೂಕು.
ಹೊಸಳ್ಳಿ ಸೋಮ ಸಮುದ್ರ ಹತ್ರ
ಫಾರ್ಮ್ ಹೆಸರು ಹೇಳ್ರಿ, ಎಲ್ಲಿ ಬರುತ್ತೆ ಫಾರ್ಮ್ ಅದು?
ಹಾಂ ಓಕೆ.
ವೀರಾಂಜನೇಯ ಕ್ಯಾಂಪ್ ಅಂತಂದು ಹೇಳಿದೆ. ಆ ವೀರಾಂಜನೇಯ ಕ್ಯಾಂಪಲ್ಲೇ ಇದೆ, ಮೇನ್ ರೋಡಿಗೆ ಇದೆ ಫಾರ್ಮ್.
ಹಾಂ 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 ಎಷ್ಟು ಎಮ್ಮೆ ಇದಾವೆ ರೀ ನಿಮ್ಮ?
ನಮ್ಮ ಒಂದು ನೂರಿದೆ, ನೂರು ದೊಡ್ಡ ಫಾರ್ಮ್.
ನೂರು. ದೊಡ್ಡ ಫಾರ್ಮ್ ಹಂಗಾದ್ರೆ. Okay, super.
ಸರಿ, ಅವ್ರಿಗೆ ಯಾರಿಗ?
ಕೊಟ್ರೇಶ್ವರ ಫಾರ್ಮ್ ಅಂತಂದೇಳಿ,
ಹಾಂ,
Kotreshwara farm farm ಯಾವ ಜಿಲ್ಲೆ ಬರುತ್ತೆ ಅಂದರೆ?
Kottureshwara farm ಅಂತಂದೇಳಿ, ಬಳ್ಳಾರಿ ಜಿಲ್ಲೆ, ಕುರುಗೋಡು
ಬಳ್ಳಾರಿ,
ಬಳ್ಳಾರಿ ಜಿಲ್ಲೆ.
ತಾಲೂಕು
ಹ್ಞೂ ಹ್ಞೂ ಸೂಪರ್.
ಸರ್. ನಿಮ್ಮದು?
ಹಾಂ, ಹೇಳ್ತೀನಿ ಹೇಳಿ. ಹಾಂ, ಹೇಳಿ.
ಬಳ್ಳಾರಿ ಜಿಲ್ಲೆ ಕುರುಗೋಡು ತಾಲೂಕವ್ರದ್ದು ಸೋಮ ಸಮುದ್ರ ಅಂತೇಳಿ ಕೊಟ್ಟೂರೇಶ್ವರ ಫಾರ್ಮು.
ಓಕೆ. ಹಾಂ ಹಾಂ ಓಕೆ, ಕೊಟ್ಟಿದ್ದೀರಾ?
ಅವ್ರಿಗೆ ಇವತ್ತು ಮೂರು ಎಮ್ಮೆ ಕೊಟ್ಟಿದ್ದೀವಿ.
ಸೂಪರ್.
ಹಾಂ, ನಿಮ್ಗೆ ಯಾರಿಗಾದ್ರೂ ಎಮ್ಮೆ ತಗೋ ಕೊಡಬೇಕಾದ್ರೂ ನಾವು ತಗೊಳ್ತೀವಿ, ಎಮ್ಮೆ ಬೇಕಾದರೂ ಕೊಡಿಸ್ತೇವೆ.
ಹಾಂ, ಕೊಡ್ತೀರಿ.
ಒಳ್ಳೆ ಜಾಫರ್ಬಾದಿ ಎಮ್ಮೆ, ಎಲ್ಲ ಎಮ್ಮೆ ಸಿಗುತ್ತೆ ನಿಮ್ಗೆ.
ಹಾಂ, ಎಲ್ಲ ಎಲ್ಲ ಜಾತಿ ಎಮ್ಮೆಗೂ ಸಿಗ್ತಾವ್ರಿ.
ಕೋಣ ಅಲ್ಲ, ಎಲ್ಲ ಜಾತಿ ಮುರ, ಜವಾರಿ ಎಮ್ಮೆ, ಸೊಲ್ಟಿ ಎಮ್ಮೆ, ಎಲ್ಲ ಜಾತಿ ಎಮ್ಮೆ ಸಿಗುತ್ತೆ.
ಹಾಂ ಹಾಂ ನಿಮ್ಗೆ ಯಾವ ಊರು ಬರುತ್ತೆ ಹೇಳ್ರಿ ನಿಮ್ಮದು?
ನಮ್ದು ಇಲ್ಲೇ ಹಾವೇರಿ ಡಿಸ್ಟಿಕ್ ಬ್ಯಾಡಗಿ, ಬ್ಯಾಡಗಿ ಮೆಣಸಿನ್ಕಾಯಿ.
ಬ್ಯಾಡಗಿ ತಾಲೂಕು.
ಹೌದಣ್ಣ.
ಓಕೆ, ಹ್ಞೂ, ಸೂಪರ್. ಸೊ ಯಾರಿಗೆ ಬೇಕಾದರೆ ಕಾಲ್ ಮಾಡಿ ವಿಚಾರಿಸ್ಬೋದು ಅಣ್ಣವ್ರಿಗೆ, ಸಂಜೀವ್ ಅಣ್ಣವ್ರಿಗೆ. ನಿಮ್ಮ ಎಮ್ಮೆ ಏನು ಕೊಡವು ಏನಿಲ್ಲ ರೀ ಅಲ್ಲಿ?
ಇಲ್ಲ ಸರ್, ನಾವೇನಾದ್ರೂ ತಗೊಳ್ಳದೆ ತಗೊಳ್ಳದೆ
ಎಲ್ಲ ಫಾರ್ಮ್ ಇಲ್ಲಿನ ತೊಗೊಂಡೋಗಿ ಇದು ಮಾಡೋದು. ಓಕೆ, ಒಂದು ದಿನಕ್ಕೆ ಎಷ್ಟು ಲೀಟ್ರ್ ಹಾಲು ಇದು ಮಾಡ್ಬೋದು?
ನಾವೊಂದು ಎಂಟುನೂರು ಲೀಟ್ರ್ ಹಿಡಿತೀವಿ.
ಎಂಟುನೂರು ಲೀಟ್ರ್.
ಹೌದು, ಹ್ಞೂ ಸರ್.
ಹಂಗಾರೆ ದೊಡ್ಡ ಫಾರ್ಮ್ ಇದೆ. Okay, super.
ಒಂದು ನಲವತ್ತು ಆಕಳ ಇದೆ, ನಲವತ್ತು ಆಕಳ ಇದೆ, ದೊಡ್ಡದಾಗೇ ಇದೆ.
ನಲ್ವತ್ತು ಆಕಳ. ಓಕೆ, ಹಾಂ ಹಾಂ ಓಕೆ. ನಿಮ್ಮ ಫೋನ್ ನಂಬರ್ ಒಂದು ಹೇಳಿ, ಆ ಕಡೆ ಏನು ಬಂದು.
Eight one zero five three zero double six double six.
Eight one zero five three zero double six double six. ನಿಮ್ಮ ಹೆಸರು?
ಹೌದು, ಚನ್ನಬಸವ ಸ್ವಾಮಿ ಅಂತಂದೇಳಿ.
ಓಕೆ, ಆ ಕಡೆ ಬಂದ ಭೇಟಿ ಆಗೋಣ ರೀ.
Thank you. ಮಾಡಿ ಸರ್, ಬನ್ನಿ.
ಸೊ ಹೀಗೈತೆ ನೋಡ್ರಿ ಇದು. ಯಜಮಾನ್ರಿ, ಎಷ್ಟನೇ ಸೂಲು? ಎಷ್ಟನೇ ಸೂಲಿಂದ ಇದು?
ಎರಡನೇದು ಈ ಸಲ ಈಗ.
ಎರಡನೇದ. ಹಾಲೇನು ಬಂದಿದೆ?
ಹಾಲು ಫಸ್ಟಿನ ಸೂಲು ನಾಲ್ಕು ನಾಲ್ಕೂವರೆ ಹಿಂಡೈತಿ.
ನಾಲ್ಕು ನಾಲ್ಕೂವರೆ.
ಹ್ಞೂ, ಹಾಲು ಆರಲ್ಲ.
ಹಲ್ಲು ಆರಲ್ಲ. ಇನ್ನೂ ಎಷ್ಟು ದಿನ ಹೋಗುತ್ತೆ ಇದು?
ಇನ್ನೊಂದು ವಾರ.
ಇನ್ನೊಂದು ವಾರ. ಏನು ಹೇಳಿ ವ್ಯಾಪಾರ?
ವ್ಯಾಪಾರ ಎಪ್ಪತ್ತೈದು ಹೇಳಿದ್ವಿ.
ಹಾಂ, ಎಪ್ಪತ್ತೈದು.
ಹ್ಞೂ, ಹಾಂ,
ಎಲ್ಲಿವ್ರು ಬಂದರೆ ಬಿಡಂಗಿದ್ದೀರಿ? ಎಷ್ಟು ಬಂದರೆ ಬಿಡಂಗಿದ್ದೀರಿ?
ಅರವತ್ತೈದು ಅಂತಂದು ಬಿಡ್ತಾರೆ.
ಅರವತ್ತೈದು ಸಾವಿರ ಬಂದರೆ. ಯಾವ್ರು?
ಹ್ಞೂ, ಹಲವಾಗಲು ಹಲವಾಗಲು.
ಹಾಂ, ಹಲವಾರು. ಫೋನ್ ನಂಬರ್ ಅಂತ ಹೇಳಿ ನಿಮ್ಮದು.
ಹ್ಞೂ, ಅರವತ್ತ್ಮೂರು ಅರವತ್ತ್ನಾಲ್ಕು ಡಬಲ್ ಮೂರು ಹದಿನೈದು ಅರವತ್ತೈದು.
ಫೋನ್ ನಂಬರ್ ಫೋನ್ ನಂಬರ್ ಅರವತ್ತ್ಮೂರು ಅರವತ್ತ್ನಾಲ್ಕು ಡಬಲ್ ಮೂರು ಹದಿನೈದು ಅರವತ್ತೈದು. ರೈತರು.
ಹ್ಞೂ.
ನಿಮ್ಮ ಹೆಸರು?
ಸರ್, ಇದು ಫಸ್ಟ್ನೇ ಸೋಲು ಸರ್ ಇದು?
ಹೌದೌದು, ಫಸ್ಟ್ ಸರ್.
ಇನ್ನೂ ಎಷ್ಟು ದಿನ ಹೋಗ್ಬೋದು ಇದು?
ಇನ್ನೊಂದು ಎಂಟು ದಿವಸ.
ಎಂಟು ದಿವಸ. ನಾಲ್ಕಲ್ಲ ಎರಡಲ್ಲ ರೀ?
ನಾಲ್ಕಲ್ಲ.
ಏನು ಇದಕ್ಕೆ ಕಿಮ್ಮತ್ತು?
ಕಿಮ್ಮತ್ತು ಎಂಬತ್ತೈದು.
ಎಂಬತ್ತೈದು ಸಾವಿರ. ಎಷ್ಟು ಮಂದಿ ಬಿಡಂಗಿದ್ರಿ?
ಎಂಬತ್ತು.
ಎಂಬತ್ತು ಸಾವಿರ. ನೀವು ವ್ಯಾಪಾರಸ್ಥ?
ಇಲ್ಲ ಇಲ್ಲ.
ಇದು ಒಂದೇ ಇರೋದು. ಯಾವ ರೀ?
ಸರ್ಬ.
ಸ್ವಲ್ಪ. ಓಕೆ.
ತುಡಿ ಕಟ್ಟು ಬುಡಿ ಕಟ್ಟು ಬರೀ.
ಎಷ್ಟನೇ ಸೂಲಿಂದ ಇದು?
ಮೂರನೇ ನಾಲ್ಕನೇ ಸಲ.
ಮೂರು ತಪ್ಪಿದ್ರೆ ನಾಲ್ಕಾ? ನಿಮಗೆ ಗೊತ್ತಿಲ್ಲ.
ಹ್ಞೂ ರೀ.
ಹಾಲೇನು ಕೊಡ್ಬೋದು ಅಂತ ಹೇಳ್ತಾರ?
ಮೂರು ಮೂರುವರೆ ಕೊಡ್ತೈತಿ.
ಮೂರು ಮೂರುವರೆ. ವ್ಯಾಪಾರ?
ಐವತ್ತು ಸಾವಿರ ಹಳೆ.
ಐವತ್ತು ಸಾವಿರ. ಮನೆಗೆ ಇರ್ತಾವನ ಇದು ಒಂದೇನಾ? ಅದು ಮನೆಗೆ ಇದ್ದೇ ಇರ್ತಾವ. ಓಂಕಾರಪ್ಪ ನಂಬರ್ ಹೇಳು.
Eight eight one zero five zero five seven five double six.
Eight one zero five zero five seven five double six. ಅವ್ರ ಹೆಸರು Omkarappa.
Omkarappa.
ಯಾವ ಓಣ್ಯಾಗ ಬರ್ತೈತೆ ನಿಮ್ಮ ಮನೆ?
ಕುರುಬ್ಗೇರಿ.
ಕುರುಬ್ಗೆರೆಯಾಗಿ ಇವ್ರ ಮನೆ ಬರ್ತೈತೆ ನೋಡ್ರಿ. ಎಮ್ಮೆಗಳು ಸಿಗ್ತಾವಂತೆ ಖಾಯಂ, ಕಾಲ್ ಮಾಡಿ ವಿಚಾರಿಸ್ಬೋದು.
ಸೊ ಹಂಗಿದೆ ನೋಡ್ರಿ.
ಅಣ್ಣ, ಎಷ್ಟನೇ ಸೂಲಿಂದ ಇದು?
ಇದು ಎರಡನೇದಣ್ಣ.
ಎರಡನೇದು. ಹಾಲೇನು ಬಂದಿದೆ ಫಸ್ಟ್ನೇ ಸೂಲು?
ಹಾಲು
ಹಾಲು ಎಷ್ಟು ಕೊಟ್ಟಿದೆ ಫಸ್ಟ್ನೇ ಸೂಲಲ್ಲಿ?
ಫಸ್ಟ್ನೇ ಸೂಲು ಐದು ಆರು ಕೊಟ್ಟೈತಿ.
ಐದು ಆರು ಕೊಟ್ಟಿದೆ.
ಹ್ಞೂ,
ಹಲ್ಲು ಹಲ್ಲಾಗೇನೈತ್ರಿ?
ಅಲ್ಲಾಗಲ್ಲ ನಾಲ್ಕಲ್ಲ ಐತಿ.
ಅವ್ರದ್ದು ನಿಮ್ದು?
ಏ ನಮ್ದು
ನಿಮ್ದು. ವ್ಯಾಪಾರ ಏನಿರಿ?
ಒಂದು ಇಪ್ಪತ್ತೇಳು.
ಒಂದು ಲಕ್ಷ ಇಪ್ಪತ್ತೈದು ಸಾವಿರ. ಎಷ್ಟು ಬಂದರೆ ಬಿಡಂಗದಿರಿ?
ಒಂದು ಎಪ್ಪತ್ತು ಎಪ್ಪತ್ತೈದರ ಮೇಲೆ.
ಎಪ್ಪತ್ತೈದು ಸಾವಿರ ಮೇಲೆ ಬಂದರೆ ಬಿಡ್ತೀರಿ.
ಹ್ಞೂ, ಬಿಡ್ತಾರೆ.
ಓಕೆ, ನಿಮ್ಮ ಫೋನ್ ನಂಬರ್ ಹೇಳಿ ಅಣ್ಣ.
ಡಬಲ್ ನೈನ್ ಅರವತ್ನಾಲ್ಕು ಐವತ್ತೇಳು ಎಪ್ಪತ್ತೆಂಟು ಡಬಲ್ ಒಂಬತ್ತು ಡಬಲ್ ಒಂಬತ್ತು.
ಡಬಲ್ ನೈನ್ ಅರವತ್ನಾಲ್ಕು ಐವತ್ತೇಳು ಎಪ್ಪತ್ತೆಂಟು ಡಬಲ್ ಒಂಬತ್ತು. ನಿಮ್ಮ ಹೆಸರು?
ಸುರೇಶ್ ರೀ, ದುಗ್ಗಾವತಿ ದುಗ್ಗಾವತಿ.
ಯಾವೂರು ಸುರೇಶ್ ಅವ್ರು? ಹಾಂ, ದುಗ್ಗಾವತಿ. ಸಾಕತ್ತಾಗಿದೆ ನೋಡ್ರಿ. ಸೊ ಏನು ಎಷ್ಟನೇ ಸೂಲಿಂದ ಸಾಹೇಬ್?
ಎರಡನೇದ್ರಿ ಈಗ.
ಎರಡನೇದಾ? ಹಾಲು ಏನು ಕೊಟ್ಟಿದೆ ಫಸ್ಟ್ನೇ ಸೂಲಲ್ಲಿ?
ನಾಲ್ಕು ಲೀಟ್ರ್ ಕೊಟ್ಟದ್ರಿ.
ಬೆಳಗ್ಗೆ ನಾಲ್ಕು, ಸಂಜೆ ನಾಲ್ಕು. ಹಾಲಾಗ್ರಿ
ಅಲ್ಲಿ ಇನ್ನೂ ಸಮ ಮಾಡಿಲ್ರಿ.
ಕಡೆಯಲ್ಲ ಇದೆಯಾ?
ಕಡಿಯಲ್ಲ ಐತಿ.
ಏನು ಹೇಳಿ ವ್ಯಾಪಾರ ಯಜಮಾನ್ರಿ?
ಎಪ್ಪತ್ತು ಹೇಳಿದ್ದೆ, ಈಗ ಅರವತ್ತು ಹೇಳೇನ್ರಿ ಲಾಸ್ಟ್.
ಯಾ ಅರವತ್ತು. ಸೊ ಬೆಳಗ್ಗೆಯಿಂದ ಎಲ್ಲರೂ ಕೇಳಿದ್ದಾರೆ?
ಇದು ಅರವತ್ತು ಐವತ್ತೆರಡು ಕೇಳ್ಯಾರ.
ಐವತ್ತೆರಡು. ನೀವು ಫೈನಲ್ ಅರವತ್ತು.
ಎರಡು ಸಾವಿರ ರೂಪಾಯಿ ದಲಾಳಿ ಹೋಗವ ಅವು.
ಹಾಂ, ಓಕೆ, ಫೈನಲ್ ಅರವತ್ತ ನಿಮ್ಮದು?
ಹಾಂ, ಹೇಳೇ ಬಿಡ್ತೇವ್ರಿ ನಾವು. ಹೌದು ರೀ, ನೋಡಿ ಕೊಡ್ತೇನೆ ಒಂದು ಪಾಪ ರೈತರಾದ್ರೆ ಎರಡು ಇದ್ದು ಒಂದು ಕೊಟ್ಟದೇನೆ ಈಗ.
ಹೆಚ್ಚು ಕಡಿಮೆ ಕೊಡ್ತೀವಿ. ಹಾಂ, ಹೌದಾ?
ಹೌದು, ಅಲ್ಲ ಅಲ್ಲ, ಮನೆ ಇದ್ರಿ ಇದು.
ವ್ಯಾಪಾರಸ್ಥರು? ಅಲ್ಲಲ್ಲ, ನೀವು ವ್ಯಾಪಾರಸ್ಥರು?
ಇಲ್ಲ ಇಲ್ಲ, ವ್ಯಾಪಾರದಲ್ಲ, ಮನೆವೇ ಎರಡು ಎಮ್ಮೆ ಇದ್ದವ್ರದ್ದು.
ಮನಿದ ಮನಿದ ಓಕೆ ಓಕೆ, ಸೂಪರ್.
ಹಾಂ, ಆಕಳ ತಂದೇವು ನಾವು ಎಂಬತ್ತು ಸಾವಿರಕ್ಕೆ ಒಂದು ಆಕಳ ಇವು ಕೊಡೋಣ ಅಂತ.
ಹೌದೇನ್ರಿ? ಹಾಂ, Okay okay okay. So ಅವ್ನು ತೊಗೊಂಬಂದಿದ್ದಕ್ಕೆ ಒಂದು ಕೊಡ್ತಿದ್ದೀರಿ.
ಹ್ಞೂ ಹೌದು.
ಯಾವ ಊರಿಂದ ಬಂದಿರಿ?
ಸೊರಬ ಹತ್ರ ಕುಮ್ಮೂರು, ಸೊರಬ ತಾಲೂಕು ಕುಮ್ಮೂರು.
ಹಾಂ, ಕುಮ್ಮೂರು. ಫೋನ್ ನಂಬರ್ ಒಂದು ಹೇಳಿ ನಿಮ್ಮದು.
ತೊಂಬತ್ತಾರು ಹನ್ನೊಂದು ಅರವತ್ತೈದು ಹತ್ತು ಹದಿನಾರು.
ತೊಂಬತ್ತಾರು ಹನ್ನೊಂದು ಅರವತ್ತೈದು ಹತ್ತು ಹದಿನಾರು. ನಿಮ್ಮ ಹೆಸರು?
ಬಸವಯ್ಯಣ್ಣ ಅಂತ.
ಬಸ್ ಬಸವರಾಜ ಅಣ್ಣ. ಹ್ಞೂ ಹ್ಞೂ ರೀ. ಸೊ ಅವರು ಹೊಸ ಎಮ್ಮೆ ತೊಗೊಂಬಂದಿದ್ದಕ್ಕೆ ಹಳೆ ಎಮ್ಮೆ ಮಾರ್ತಿದ್ದಾರೆ ನೋಡ್ರಿ, ಹಿಂಗಿದಾವು, ವಿಚಾರಿಸ್ಬೋದು. ಹೌದಾ? ಖಾತ್ರಿ. ಹ್ಞೂ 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 ಎಷ್ಟನೇ ಸೂಲಿಂದ್ರಿ?
ಇದು ಎಳೆ ಸುಳ್ರಿ.
ಎರಡನೇ ಸೂಲು. ಇದು ಕೋಣ ಹೆಣ್ಗರ?
ಹೌದ್ರಿ, ಕೊಡಗರ.
ಕೋಣ. ಹಾಲೇನು ಕೊಟ್ಟಿದೆ ಫಸ್ಟ್ನೇ ಸೂಲಲ್ಲಿ?
ಪಾಟ್ನೆ ಸುಳ್ಳ ಮೂರು ಮೂರು ಕೊಟ್ಟೈತಿ.
ಮೂರು ಮೂರು ಕೊಟ್ಟಿದೆ. ಹಲ್ಲಾಗೇನೈತ್ರಿ?
ಆರಲ್ಲ.
ಆರಲ್ಲ. ಏನು ರೀ ವ್ಯಾಪಾರ?
ವ್ಯಾಪಾರ ಅದಕ್ಕೆ ಅರವತ್ತೇಳಿವೆ.
ಎಷ್ಟು ಬಂದು ಬಿಡಂಗಿದ್ರಿ?
ಇವ ಐವತ್ತರ ಮ್ಯಾಗ ಬಂದು ಬಿಡ್ತೇವೆ.
ಐವತ್ತು ಸಾವಿರ ಮೇಲೆ. ಎಷ್ಟು ತೊಗೊಂಬಂದಿದ್ರಿ ಎಮ್ಮೆ?
ಮೂರದ್ವ.
ಮೂರಿದ್ದು. ಎಷ್ಟು ಕೊಟ್ಟಿರಿ?
ಎರಡು ಕೊಟ್ಟವಿ.
ಫೋನ್ ನಂಬರ್ ಹೇಳಿ ನಿಮ್ಮದು.
ತೊಂಬತ್ತೇಳು ನಲ್ವತ್ತೊಂದು ಇಪ್ಪತ್ತೈದು ಎಂಬತ್ತಾರು ಐವತ್ತ್ಮೂರು.
ತೊಂಬತ್ತೇಳು ನಲವತ್ತೊಂದು ಇಪ್ಪತ್ತೈದು ಎಂಬತ್ತಾರು ಐವತ್ಮೂರು. ನಿಮ್ಮ ಹೆಸರು?
ಶಂಕರಗೌಡ, ಶಿರಮಾಪುರ.
ಶಂಕರಗೌಡ್ರಿ. ಯಾವೂರು? ಶಿರ್ಮಾಪುರ, ವ್ಯಾಪಾರಸ್ಥರು. ಸೊ ಹಿಂಗಿರೋದು ನೋಡಿ, ವಿಚಾರಿಸ್ಬೋದು. ಇದು ಜವಾರಿನಾ? ಜವಾರಿ ಅಂತ ನೋಡ್ರಿ, ಸಖತ್ತೈತೆ. ಎಷ್ಟನೇ ಸೂಲಿಂದ ಅಣ್ಣ? ಮೂರನೇದು. ಹಾಲೇನು ಬಂದಿದೆ ಫಸ್ಟ್?
ಹಾಲು ಐದೈದು ಬರ್ತೈತಿ.
ಐದೈದಾ? ಹಾಲು ಕಡೆಯಲ್ಲ.
ಕಡೆಯಲ್ಲ.
ಏನು ವ್ಯಾಪಾರ ಅಣ್ಣ ಇದಕ್ಕೆ?
ಅರವತ್ತೈದು ಹೇಳಿ,
ಅರವತ್ತೈದು. ಎಷ್ಟು ಬಂದು ಬಿಡಂಗಿದ್ದೀರಣ್ಣ?
ಒಂದು ಐವತ್ತೈದು ಬಂದರೆ
ಐವತ್ತೈದು. ರೈತರು ವ್ಯಾಪಾರಸ್ಥರು?
ಯಾರೈತು.
ಒಂದೇನಾ? ಓಕೆ. ಸೊ ಒಂದೇ. ಯಾವ ಅಣ್ಣ ನಿಮ್ಮದು?
ಕೋಲ್ಕುಂಟೆ, ದಾವಣಗೆರೆ ಹತ್ರ ಲೋಕಿಕೇರಿ ರೋಡ್.
ನಿಮ್ಮ ಹೆಸರು?
Halesh.
Halesh ಅವರು. ಫೋನ್ ನಂಬರ್ ಅಂತ ಹೇಳಿದ್ರು ನಿಮ್ಮದು.
Phone number eight nine seven one seven one zero two seven nine nine.
Eight nine seven one seven one zero two seven nine. ನಿಮ್ಮ ಹೆಸರು?
Halesh.
Halesh ಅವರು. ಓಕೆ.
ಎಮ್ಮೆ ಇದ್ದಂಗ ಅನ್ನೋ ಎಮ್ಮೆ
ಏ ಎಮ್ಮಿ ಒಂದ್ ರೂಪಾಯಿ ದೇಣಿ ಅನ್ನಲ್ಲ ಇಲ್ಲಿ, ನೀನ್ ಮನಸ್ಸು ಬಂದು ಕೊಡು ದೇಣಿ. ನಾನು ಒಂದ್ ರೂಪಾಯಿ ಅನ್ನಲ್ಲ ಪಟ್ಟೆ. ಅವ್ರ ಏನ್ರಿ ಯಾಕೆ ಅನ್ಕೊಳ್ಳಿ ಅಂದ್ ಇದು ಮಾಡಿದೆ ನೀನ್ ಇದು ಮಾಡ್ಕೆ.
ಅಣ್ಣಪ್ಪ ಅನ್ನ
ಏ ಇಲ್ಲ ಅನ್ನೋದಲ್ಲ ಅವ್ರ ಕೈಯಾಗ ನೀನ. ನಾ ಒಂದ್ ರೂಪಾಯಿ ಅನ್ನೋದಲ್ಲ, ಏನಿಲ್ಲ ನೀನ್.
ಲಕ್ಷ ಬೇಡ, ಒಂದ್ ಐದ್ನೂರು ಕಮ್ಮಿ ಹಿಡ್ಕೊಂಡು ಹೋಗ್ರಿ.
ಕೊಟ್ಟಿದ್ಯಾ?
ಹೆಣ್ಗರ ಕೊಣಗರ ರೀ? ಹೆಣ್ಗರ. ಸೂಪರ್, ಹೆಣ್ಗರ ಹಾಕಿದ್ದ ನೋಡ್ರಿ. ಎಷ್ಟನೇ ಸೂಲಿಂದ್ರಿ? ಚೊಚ್ಚಲು. ಹಲ್ಲಾಗೇನೈತ್ರಿ? ನಾಲ್ಕಲ್ಲು.
ಬೇಡ ಅಂದ್ರೆ ಹಿಡ್ಕರಿ, ಬೇಡ ಅಂದ್ರೆ ಹಿಡ್ಕರಿ. ಎಮ್ಮಿ ಎಲ್ಲಿ ಸಿಗಂಗಿಲ್ಲ.
ಸೊ ಹಿಂಗೆ
ಏನ ನೀವು ಬಂದಿರಪ್ಪ, ಏನ ಕೇಳಾಕ್ ಕುಂತೀರಿ ನೀವು.
ಹಾಲೇನು ಕೊಡ್ಬೋದ್ರಿ? ಹಾಂ, ಐದೈದು ಲೀಟ್ರ್. ಏನು ರೀ ವ್ಯಾಪಾರ ಇದಕ್ಕೆ? ಎಪ್ಪತ್ತೈದು ಸಾವಿರ. ಎಷ್ಟು ಮಂದಿ ಬಿಡಂಗಿದ್ರಿ? ಅರವತ್ತೈದು ಸಾವಿರ. ಯಾವ ರೀ ಅಣ್ಣಾರ್ದು? ಹಾಂ,
ಇಲ್ಲೇ ಮಾಕೂನ್ ಮದುವೆ ನಗೆ
ಮಾಕ್ನೂರ್ ಹತ್ರ ನೆಗನಹಳ್ಳಿ. ಫೋನ್ ನಂಬರ್ ಹೇಳಿ ನಿಮ್ಮದು.
Phone number
Eight two one seven three seven six two eight one. ನಿಮ್ಮ ಹೆಸರು?
ರೋಣಪ್ಪ.
ರವಣಪ್ಪ. ಓಕೆ, ಸೂಪರ್, ಹಿಡ್ಕೊಳ್ರಿ. ಸೊ ಯಾರಿಗಾರು ಬೇಕಾದ್ರೆ ಕಾಲ್ ಮಾಡಿ ವಿಚಾರಿಸ್ಬೋದು ನೋಡಿ. ಮಾಕ್ನೂರ್ ಹತ್ರ ನೆಗನಹಳ್ಳಿ.
ಒಂಬತ್ತಕ್ಕೆ.
ಮು ಮುಗೀತೆ ಮಲ್ತೇಶ್ ಅಣ್ಣಾರ?
ಹ್ಞೂ, ಮುಗೀತು.
ಮಲ್ತೇಶ್ ಅಣ್ಣ ಮುಗೀತ್ರಿ? ಎಷ್ಟಕ್ಕೆ? ಎಂಬತ್ತಕ್ಕೆ ರೀ? ಎಂ ಸಾವಿರ ಕಡಿಮೆ ನಲ್ವತ್ತು.
ಸಾವಿರ ಕಮ್ಮಿ ನಲ್ವತ್ತಕ್ಕೆ. ನಲ್ವತ್ತು.
ಓಕೆ, ಎಷ್ಟು ತೊಗೊಂಬಂದಿರಿ ಇವತ್ತು ನೀವು?
ಒಂದು ಆರು ಬಂದಿದ್ವು.
ಹಾಂ, ಕೊಟ್ರ ಅಷ್ಟು?
ಹಾಂ,
ಅಷ್ಟು ಕೊಟ್ರಾ?
ಹ್ಞೂ,
ಸೊ ಸೊ ಸೊ
ಎಮ್ಮೆ ಭಾರಿ ಸಾದಿ.
ಒಂದು ಕಡಿಮೆ ನಲ್ವತ್ತು. ಯಜಮಾನ್, ಎಷ್ಟನೇ ಸೂಲು ಇದು?
ಎರಡನೇದ್ರಿ, ಒಂದು ಹಾಕಿ ಎರಡನೇದ್ರಿ.
ಎರಡನೇದು. ಹಾಲೇನು ಕೊಟ್ಟಿದ್ದೀರಿ ಫಸ್ಟ್ನೇ ಸೂಲಲ್ಲಿ?
ಐದು ಲೀಟ್ರ್.
ಐದು. ಬೆಳಗ್ಗೆ ಐದು, ಸಂಜೆ ಐದು.
ಹಾಂ, ಕಡೆ ಅಲ್ರಿ, ಇದು ಎರಡನೇದು ಇದು.
ಕಡೆ ಅಲ್ಲ ಅದು ಎರಡನೇ ಕರ. ಓಕೆ, ಏನು ಹೇಳಿರಿ ವ್ಯಾಪಾರ?
ಹೇಳ್ರಿ ಸೌಕರ.
ವ್ಯಾಪಾರ ಏನು ಹೇಳಿದಿರಿ?
ಹೇಳ್ತೇವ್ರಿ ಹಂಗ ಒಟ್ಟು ಎಪ್ಪತ್ತು ಸಾವಿರ ಹೇಳಿದ್ರಿ ಮುಂಜಾನಿಂದ.
ಹಾಂ ಹಾಂ, ಎಲ್ಲವ್ರು ಕೇಳಿದಾರೆ ಬಂದವರೆಲ್ಲ.
ಈಗ ಬಂದಾರೆಲ್ಲ ಅರವತ್ತು ಅರವತ್ತೊಂದು ಮಟ್ಟ ಕೇಳ್ಯಾರ. ನೀವೇನು ಈಗ ಅರವತ್ತೈದು ಬಂದ್ರೆ ಬಿಡೋಣಂತ.
ನೀವು ಎಲ್ಲಿ ಬಂದರೆ ಬಿಡಂಗಿದ್ದೀರಿ? ಅರವತ್ತೈದು ಸಾವಿರ ಬಂದರೆ ಬಿಡ್ತೀರಿ ರೈತರು.
ಹಾಂ ಹಾಂ, ರೈತರು ರೀ, ಇಲ್ಲೇ ತಿರುವಳಿ ಹತ್ರ ಹಳ್ಳಿ
ಓಕೆ, ತಿಳುವಳಿ ಹತ್ರ. ನಿಮ್ಮ ಹೆಸರು?
ಇರ್ಭದ್ರಪ್ಪ.
ವೀರಭದ್ರಪ್ಪ ಅವರು. ಸೂಪರ್. ಭಾರಿ ಒಳ್ಳೆ ಎಮ್ಮೆ ಅದು. ನಿಮ್ಮ ತಗಲ್ರಿ ಎಮ್ಮೆದು ಅಷ್ಟೇ. ಎಷ್ಟನೇ ಸೂಲಿಂದ್ರಿ? ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಮೂರನೇ ಕರ ರೀ.
ಮೂರನೇ ಕರ. ಹಾಲೇನು ಕುಡಿದೆ ಫಸ್ಟ್ನೇ ಸಲ?
ಹಾಲು ಮುಂಜಾನೆ ಎಂಟು, ಸಾಯಂಕಾಲ ಏಳು ರೀ.
ಮುಂಜಾನೆ ಎಂಟು, ಸಾಯಂಕಾಲ ಏಳು.
ಏಳು ಕಡೆಯಲ್ಲ ಐತ್ರಿ ಕಲ್ಲ.
ಹಾಲಾಗ್ರಿ ಕಡೆಯಲ್ಲ? ಓಕೆ, ಏನು?